ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಬ್ರಹ್ಮಾಂಡ ಆಧಾರಭೂತಂಚ ಭುವನಾಂತರವಾಸಿನಂ ಫಣಯುಕ್ತಮಹಂ ಧ್ಯಾಯೇತ್ ನಾಗರಾಜಂ ಹರಿಪ್ರಿಯಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ನಾಗದೇವತೆಗಳಿಗೂ ಹಾಗೂ ನಾವು ಪೂಜೆ ಮಾಡಬಹುದಾದಂಥ ಅನೇಕ ದೇವತೆಗಳಿಗೂ ಅವಿನಾಭಾವ ಸಂಬಂಧವಿದೆ. ಉದಾಹರಣೆಗೆ, ಗಣೇಶ ತನ್ನ ಹೊಟ್ಟೆಗೆ ಸರ್ಪವನ್ನೇ ಸುತ್ತಿದ್ದಾನೆ. ಸುಬ್ರಹ್ಮಣ್ಯನನ್ನ ಸರ್ಪರೂಪದಿಂದಲೇ ಆರಾಧನೆ ಮಾಡುತ್ತೇವೆ. ತಾಯಿ ಪಾರ್ವತಿಯು ಕುಂಡಲಿನಿ ಅಂತಂದ್ರೆ ಸರ್ಪರೂಪದಲ್ಲಿ ಪ್ರತಿಯೊಬ್ಬರಲ್ಲೂ ಸುಪ್ತವಾಗಿ ಇರ್ತಾಳೆ. ಶಿವ ತನ್ನ ಕೊರಳಿಗೆ ವಾಸುಕಿಯನ್ನೇ ಭೂಷಣನನ್ನಾಗಿ ಮಾಡಿಕೊಂಡಿದ್ದಾನೆ. ಇನ್ನು ಶ್ರೀಮನ್ನಾರಾಯಣ ಮಲಗಿರುವುದೇ ಅನಂತನ ಮೇಲೆ ಅಂತ. ತಿರುಮಲೆಯ ಪರ್ವತಕ್ಕೆ ಶೇಷಾದ್ರಿ ಅನ್ನುವ ಹೆಸರಿದೆ. ಮತ್ತು ಆ ವೆಂಕಟೇಶ್ವರ ತನ್ನ ತೋಳ್ಬಂದಿಯಾದ ಆಭರಣವನ್ನಾಗಿ ಸರ್ಪದೇವತೆಗಳನ್ನೇ ಧರಿಸಿದ್ದಾನೆ. ಲಕ್ಷ್ಮಿಯ ಕರ್ಣಕುಂಡಲಗಳು ಸರ್ಪಗಳು ಅಂತ ಹೇಳ್ತಾರೆ. ಹಾಗೆ ಭೂಮಿಯನ್ನು ಹೊತ್ತಿರುವವನು ಸಂಕರ್ಷಣ. ಹೀಗೆ ದೇವತೆಗಳಿಗೂ ಸರ್ಪಗಳಿಗೂ ಒಂದು ವಿಶೇಷವಾದ ಸಂಬಂಧ, ಅನುಬಂಧವಿದೆ ಅಂತ. ಇಂತಹ ಸರ್ಪದೇವತೆಗಳು ನಾಗದೇವತೆಗಳನ್ನು ಆರಾಧಿಸುವುದರಿಂದ ನಮ್ಮ ಜನ್ಮಾಂತರಗಳ ನಾಗದೋಷಗಳು, ಕಾಲ ಸರ್ಪ ದೋಷಗಳು, ಕುಜದೋಷಗಳು ನಿವಾರಣೆಯಾಗತ್ತೆ ಅಂತ ಹೇಳಿ ಶಾಸ್ತ್ರಗಳು ಹೇಳುತ್ತೆ. ಈ ಶ್ರಾವಣ ಮಾಸದ ಶುದ್ಧ ಪಂಚಮಿಯನ್ನ ನಾಗರ ಪಂಚಮಿ, ಗರುಡ ಪಂಚಮಿ ಅಂತ ಕರೀತಾರೆ. ಮತ್ತು ಈ ದಿನ ಫಣಿಗೌರಿ ವ್ರತವನ್ನು ಆಚರಣೆ ಮಾಡುತ್ತಾರೆ. ಅಣ್ಣ ತಮ್ಮಂದಿರಿಗೆ ಸೋದರಿಯಾದವಳು ಶುಭವನ್ನು ಬಯಸಿ ಉಡುಗೊರೆಯನ್ನು ಕೊಡುತ್ತಾಳೆ. ಮತ್ತು ಈ ದಿನ ನವನಾಗ ದೇವತೆಗಳನ್ನು ಸ್ಮರಿಸುವುದೂ ಸಹ ಒಂದು ಪದ್ಧತಿಯಲ್ಲಿದೆ. ನಾಗದೇವತೆಗಳಿಗೆ ಹಾಲನ್ನು ಎರೆದು ಪೂಜೆಯನ್ನು ಮಾಡಿ, ಷೋಡಶೋಪಚಾರ ಪೂಜೆಯನ್ನು ಮಾಡಿ ಆ ದೇವತೆಯನ್ನು ಪ್ರಾರ್ಥನೆ ಮಾಡುವಂಥದ್ದು. ಹೀಗಾಗಿ ಈ ನವನಾಗರ ಸ್ಮರಣೆಯೊಂದಿಗೆ ನಾವು ಸಹ ಈ ಚಿಂತನೆಯನ್ನು ಆರಂಭವನ್ನು ಮಾಡಿ ಆ ದೇವತೆಗಳು ಯಾವ ರೀತಿಯಲ್ಲಿ ಅನುಗ್ರಹ ಮಾಡುತ್ತಾರೆ ಅನ್ನುವಂಥದ್ದು ಶಾಸ್ತ್ರ ಹೇಳಿದೆ, ಅದನ್ನು ನಾವು ಗಮನಿಸೋಣ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಲೀಯಂ ತಥಾ ಅಂತ ಹೇಳಿ ನವನಾಗರ ಸ್ತೋತ್ರವನ್ನು ಹೇಳಿದ್ದಾರೆ. ಶೇಷೋ ನಿಶೇಷಕರ್ತ ಸ್ಯಾಜ್ಯಾಡ್ಯ ದಾರಿದ್ರ ಹೃದೃಜಾಂ ವಿಘ್ನಹರ್ತ ಸ್ಯಾದ್ ಅನಂತೋ ಅಭೀಷ್ಟ ಫಲದಾಯಕ ವಾಸುಕಿರ್ವಸುದಾಯಿ ಸ್ಯಾಚ್ಛಂಕಪಾಲಃ ಸುಕೀರ್ತಿದಃ ಮಹಾಪದ್ಮಃ ಶಾಂತಿ ಕಾಂತಿ ತುಷ್ಟಿ ಪುಷ್ಟಿ ಧೃತಿಪ್ರದಃ ಕಂಬಲಂ ಕಷ್ಟಹಾರಿ ಸ್ಯಾತ್ ಕಾರ್ಕೋಟಕಂ ಕ್ಷುದ್ರ ರೋಗಹೃತ್ ಆರೋಗ್ಯಂಚ ಚಿರಾಯುಶ್ಚ ಚಿತ್ತಶುದ್ಧಿಂ ಗುರುಷ್ಪಪಿ ದೈವಧರ್ಮೇ ಸದಾಚಾರೇ ಸತ್ಯೇ ವೈ ಪುಣ್ಯಕರ್ಮಣಿ ಪ್ರಯಚ್ಛ ನಿರ್ಮಲಾಂ ಶ್ರದ್ಧಾಂ ದಯಯಾ ಪನ್ನಗಾಧಿಪ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆದಿಶೇಷ ದಾರಿದ್ರ್ಯವನ್ನು, ಹೃದಯ ಸಂಬಂಧಿ ಕಾಯಿಲೆಯನ್ನ ನಾಶ ಮಾಡ್ತಾನೆ. ಅನಂತನು ವಿಘ್ನಗಳನ್ನು ನಾಶ ಮಾಡ್ತಾನೆ, ಅಭೀಷ್ಟಗಳನ್ನು ಕರುಣಿಸ್ತಾನೆ. ಶಂಖಪಾಲನು ಉತ್ತಮವಾದ ಕೀರ್ತಿಯನ್ನು ನಮಗೆ ಕರುಣಿಸ್ತಾನೆ. ವಾಸುಕಿಯು ಸರ್ವ ವಿಧದ ಸಂಪತ್ತನ್ನು ನಮಗೆ ಕೊಡ್ತಾನೆ. ಮಹಾಪದ್ಮನು ಶಾಂತಿಯನ್ನು, ಕಾಂತಿಯನ್ನು, ತುಷ್ಟಿ ಪುಷ್ಟಿಯನ್ನ, ಧೃತಿಯನ್ನು ಕರುಣಿಸ್ತಾನೆ. ಕಂಬಲನು ಸಕಲ ವಿಧವಾದ ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ. ಕರ್ಕೋಟಕನು ಕ್ಷುದ್ರ ರೋಗವನ್ನು ನಿವಾರಣೆ ಮಾಡಿ ಆರೋಗ್ಯವನ್ನು ಕೊಡ್ತಾನೆ. ಚಿರಾಯುವನ್ನ ಅನುಗ್ರಹ ಮಾಡಿ ಚಿತ್ತಶುದ್ಧಿಯನ್ನು ಅನುಗ್ರಹಿಸ್ತಾನೆ ಅಂತ. ಹೀಗಾಗಿ ಇಂತಹ ಸರ್ಪದೇವತೆಗಳಿಗೆ ಅನುಬಂಧಿಸಿದಂಥ ಎರಡು ಪ್ರಧಾನವಾದ ಆಖ್ಯಾನವನ್ನ ಈ ದಿನ ಕೇಳಬೇಕು ಅಂತ ಹೇಳಿ ಶಾಸ್ತ್ರಗಳು ಹೇಳಿದೆ. ಒಂದು, ಶ್ರೀಕೃಷ್ಣ ಪರಮಾತ್ಮ ಕಾಲೀಯನೆಂಬ ಸರ್ಪವನ್ನು ಅನುಗ್ರಹ ಮಾಡಿದ್ದು. ಎರಡನೆಯದ್ದು, ಜನಮೇಜಯ ಮಹಾರಾಜ ಮಾಡುತ್ತಿದ್ದ ಸರ್ಪಯಾಗವನ್ನ ನಿಲ್ಲಿಸಿದ್ದು. ಆಸ್ತೀಕ ಎಂಬ ಮಹಾನುಭಾವನ ಕೃಪೆಯಿಂದ ಸರ್ಪನಾಗ ಜಾತಿಗಳು ಉಳಿಯುವಂತಾಯಿತು ಅಂತ. ಈ ಎರಡು ಆಖ್ಯಾನವನ್ನ ಕೇಳುವುದರಿಂದ ಸರ್ಪದೋಷಗಳು ಹೋಗುವುದಲ್ಲದೆ ಅನೇಕ ಭಾಗ್ಯಗಳು ನಾಗದೇವತೆಗಳು ನಮಗೆ ಅನುಗ್ರಹಿಸ್ತಾರೆ ಅಂತ ಋಷಿವಾಕ್ಯ. ಹೀಗಾಗಿ ಮೊದಲನೆಯದಾಗಿ ಭಾಗವತದಲ್ಲಿನ ಕಾಲೀಯನನ್ನು ಅನುಗ್ರಹಿಸಿದ ಶ್ರೀಕೃಷ್ಣನ ಚಿಂತನೆಯನ್ನು ಕೇಳುವುದಾದರೆ ಇದನ್ನ ಖಲಸಂಯಮನಾವತಾರ ಅಂತಲೂ ಕರೆದಿದ್ದಾರೆ. ಯಮುನೆಯ ಒಂದು ಮಡುವಿನಲ್ಲಿ ನೀರನ್ನು ಕುಡಿಯುತ್ತಿದ್ದ ಅನೇಕ ವಿಧವಾದ ಗೋವುಗಳು, ಪ್ರಾಣಿಗಳು, ಗೋಪಾಲಕರು ಸತ್ತು ಬೀಳುತ್ತಿದ್ದರು. ಕೃಷ್ಣ ಇದನ್ನು ಗಮನಿಸಿ ಆ ಯಮುನೆಯನ್ನು ಶುದ್ಧ ಮಾಡಬೇಕು ಅಂತ ತೀರ್ಮಾನಿಸಿದನಂತೆ. ತಸ್ಯಾಹ ವಿಶುದ್ಧಿಮನ್ವೆಚ್ಛನ್ ಅಂತ ಹೇಳ್ತಾರೆ ಶುಕಮಹಾಮುನಿಗಳು. ಮತ್ತು ತನ್ನ ಕರುಣಾದೃಷ್ಟಿಯಿಂದ ಅಲ್ಲಿ ಸತ್ತು ಬಿದ್ದಿದ್ದ ಹಸುಗಳನ್ನ, ಪ್ರಾಣಿಗಳನ್ನ, ಆ ಗೋಪಾಲಕರನ್ನೆಲ್ಲ ಕೃಷ್ಣ ಪರಮಾತ್ಮ ವೀಕ್ಷಣ ಮಾತ್ರದಿಂದಲೇ ಅವರೆಲ್ಲರೂ ಮತ್ತು ಬದುಕಿದರು ಅಂತ. ಸರಿ, ಅಲ್ಲಿದ್ದ ಒಂದು ಕದಂಬ ವೃಕ್ಷವನ್ನು ಏರಿದಂಥ ಕೃಷ್ಣ ಆ ಮಡುವಿನಲ್ಲಿ ಧುಮುಕಿದ. ಆ ಕಾಲಿಯನಿದ್ದ ಕಡೆಗೆ ಹೋದ. ಆ ಕಾಲಿಯನನ್ನ ಹಿಡಿದು ಗುದ್ದಿದ. ಸಿಟ್ಟಾದ ಕಾಲಿಯ, ಯಾರು ನಾನಿದ್ದ ಕಡೆಗೆ ಬಂದು ನನ್ನನ್ನು ಹೊಡೆಯುವಂಥ ಸಾಮರ್ಥ್ಯ ಯಾರಿಗಿದೆ ಅಂತ ನೋಡಿ ಆ ಪುಟ್ಟ ಬಾಲಕನಾದ ಕೃಷ್ಣನನ್ನ ನೋಡಿ ಸಾಮಾನ್ಯ ಹುಡುಗ ಅಂತ ಭಾವಿಸಿ ದುರಹಂಕಾರದಿಂದ ತಾನು ಕೃಷ್ಣನನ್ನ ಗಟ್ಟಿಯಾಗಿ ಸುತ್ತೊರೆದುಕೊಂಡ.
ಆ ಸಮಯದಲ್ಲಿ ಬೃಂದಾವನದಲ್ಲಿ ಎಲ್ಲೆಲ್ಲಿಯೂ ಸಹ ಉತ್ಪಾತದ ಸೂಚನೆಗಳಾಯಿತು ಅಂತ, ಅಪಶಕುನಗಳಾಯಿತು ಅಂತ. ಆಗ ಆ ಬೃಂದಾವನದ ವಾಸಿಗಳೆಲ್ಲರೂ ಸಹ ಮಹಾಕೃಷ್ಣ ಭಕ್ತರಾಗಿದ್ದರು. ಅವರ ಕೃಷ್ಣ ಭಕ್ತಿ ಹೇಗಿತ್ತು ಅಂತ ಶುಕಮಹಾಮುನಿಗಳು ಪರೀಕ್ಷಿತನಿಗೆ ಹೇಳ್ತಾ ಹೋಗ್ತಾರೆ. ನೋಡಿ, ಅವರಿಗೆಲ್ಲ ಈ ಅಪಶಕುನಗಳು ಆದಾಗ ನಮಗೇನಾಗತ್ತೆ ಅನ್ನುವಂಥ ಯೋಚನೆ ಇಲ್ಲ, ಅಥವಾ ನಮ್ಮ ಮನೆಯವರಿಗೇನಾದರೂ ತೊಂದರೆ ಆಗತ್ತೇನೋ ಅನ್ನುವಂಥ ಯೋಚನೆಯೂ ಅವರಿಗೆ ಬರಲಿಲ್ಲ. ಮತ್ತು ಅವರ ಹಸು ಕರುಗಳು, ಮನೆ, ಅವರ ಸಂಪತ್ತು ಇನ್ನೇನಾದರೂ ಆಗಿಬಿಡುತ್ತೋ ಅನ್ನುವ ಯೋಚನೆಯೂ ಸಹ ಅವರಿಗಿಲ್ಲ. ಅವರಿಗಿರುವ ಚಿಂತೆ ಏನಪ್ಪ ಅಂದರೆ, ಅಯ್ಯೋ ಕೃಷ್ಣನಿಗೇನಾಯಿತೋ, ಕೃಷ್ಣನೊಬ್ಬ ಆರೋಗ್ಯವಾಗಿದ್ದರೆ ಸಾಕು, ಅವನು ನಗುನಗುತ್ತಾ ಇದ್ದರೆ ಸಾಕು ಅಂತ ಹೇಳಿ ಬಯಸುವಂಥ ಮಹಾಸಂತರವರೆಲ್ಲ ಅಂತ. ಮತ್ತು ಅವರಿಗೆಲ್ಲ ಕೃಷ್ಣನೇ ಸರ್ವಸ್ವವಾಗಿದ್ದ ಅಂತ. ಕೃಷ್ಣನನ್ನು ಬಿಟ್ಟರೆ ಅವರಿಗೇನು ಗೊತ್ತಿಲ್ಲ. ಹಾಗಿದ್ದರು ಆ ಸಂತರೆಲ್ಲರೂ, ಆ ಬೃಂದಾವನದ ಗೋಪ ಗೋಪಿಯರೆಲ್ಲರೂ ಸಹ. ಅಂತಹ ಕೃಷ್ಣನನ್ನು ಹುಡುಕುತ್ತಾ ಆತನ ಶ್ರೀಪಾದದ ಗುರುತನ್ನ ಹಚ್ಚಿಕೊಂಡು ಬಂದರಂತೆ ಆ ಯಮುನೆಯ ಮಡುವಿನ ಬಳಿಗೆ ಬಂದರು. ಅವರಿಗೆಲ್ಲ ಆ ಕೃಷ್ಣ ಮಡುವಿನಲ್ಲಿ ಧುಮುಕಿದ ಅನ್ನುವ ವಿಚಾರವನ್ನು ತಿಳಿದು ಮಹಾ ದುಃಖಿಸುತ್ತಾ, ಅಳುತ್ತಾ, ಚೀರುತ್ತಾ ಆ ಯಮುನೆಯಲ್ಲಿ ತಾವು ಬಿದ್ದುಬಿಡ್ತೇವೆ ಅಂತ ಎಲ್ಲರೂ ಸಿದ್ಧರಾಗ್ಬಿಟ್ರು, ನಂದಗೋಪ ಯಶೋದೆಯ ಸಹಿತರಾಗಿ. ಆಗ ಬಲರಾಮನು ಬಂದು ಅವರಿಗೆಲ್ಲರಿಗೂ ಸಮಾಧಾನ ಮಾಡಿ, ಕೃಷ್ಣನ ಶಕ್ತಿ ನಿಮಗೆ ಗೊತ್ತಿಲ್ಲ, ಬರ್ತಾನೆ ಕೃಷ್ಣ ನೋಡಿ ಅಂತ ಹೇಳಿ ಅವರಿಗೆಲ್ಲ ಸಮಾಧಾನ ಮಾಡ್ತಾನೆ. ಆಗ ಕೃಷ್ಣನು ಆ ಕಾಲಿಯನನ್ನ ಅತ್ಯಂತ ಲೀಲಾಜಾಲವಾಗಿ ಹೊಡೆದು ಅವನ ತಲೆಯ ಮೇಲೆ ನಿಂತು ನರ್ತನ ಮಾಡಿ ಅವನ ಒಳಗಡೆ ಸೇರಿದ್ದ ಆ ವಿಷವನ್ನೆಲ್ಲ ಹೊರಕಕ್ಕಿಸಿದರಂತೆ. ಆನಂತರ ಆ ಕಾಲಿಯ ಹೆಡೆಗಳ ಮೇಲೆ ತನ್ನ ಮುದ್ದಾದ ಶ್ರೀಪಾದಗಳಿಂದ ನೃತ್ಯವನ್ನು ಮಾಡುತ್ತಾ, ಆ ನೃತ್ಯ ಮಾಡುವ ನೆಪದಲ್ಲಿ ಆ ಹೆಡೆಗಳ ಮೇಲೆ ತನ್ನ ಪಾದದ ಮುದ್ರೆಯನ್ನು ಒತ್ತುತ್ತಿದ್ದಾನಂತೆ. ಇದು ಭಗವಂತನ ಶಿಕ್ಷಾರೂಪದ ರಕ್ಷೆ ಕಾಲಿಯನಿಗೆ ಅಂತ. ತೋತ್ರವೇತ್ರೈಕಪಾಣಯೇ ಅಂತ ಹೇಳ್ತಾರೆ ಮಧುಸೂದನ ಸರಸ್ವತಿಗಳು ಪರಮಾತ್ಮನಿಗೆ. ಆಗ ನಾಗಪತ್ನಿಯರೆಲ್ಲರೂ ಬಂದು ಶ್ರೀಕೃಷ್ಣನನ್ನ ಪ್ರಾರ್ಥನೆ ಮಾಡ್ತಾರೆ. ಹೇ ದೇವದೇವ ಯೋಗೀಶ್ವರ, ಯೋಗಿಗಳಿಗೂ ಭಕ್ತರಿಗೂ ಸಿಗದೇ ಇರತಕ್ಕಂಥ ನಿನ್ನ ದರ್ಶನ, ನಿನ್ನ ಪಾದದ ಸ್ಪರ್ಶ ಈ ವಿಷಯುಕ್ತವಾದ ಕಾಲಿಯನಿಗೆ ಸಿಕ್ಕಿದೆ. ಎಂತಹ ಭಾಗ್ಯವಂತ, ಎಂತಹ ಪುಣ್ಯವಂತ, ನಿನ್ನ ಪಾದದ ಸ್ಪರ್ಶ ಅವನಿಗಾಗಿದೆ ಎಂದರೆ ಅವನು ಮಹಾಭಾಗ್ಯವಂತನೇ ಆಗಿದ್ದಾರೆ. ಆದರೆ ಸ್ವಾಮಿ, ನಮಗೆ ದಯಮಾಡಿ ಪತಿಭಿಕ್ಷೆಯನ್ನು ನೀಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಆಗ ಕಾಲಿಯನೂ ಸಹ ಪ್ರಾರ್ಥನೆ ಮಾಡಿದ, ಹೇ ದೇವದೇವ ಕೃಷ್ಣ ಭಗವಾನ್, ನನ್ನ ಭಾಗ್ಯವಶದಿಂದ ನೀನು ಬಂದು ನಿನ್ನ ಶ್ರೀಪಾದ ಮುದ್ರೆಯನ್ನು ನನ್ನ ತಲೆಯ ಮೇಲೆ ಒತ್ತಿರುವೆ.
ನಾವು ಸರ್ಪಗಳು ಎಷ್ಟಿದ್ದರೂ ಸಹ ವಕ್ರವಕ್ರವಾಗಿ ಸಂಚಾರ ಮಾಡುವವರೇ, ಹಾಗಾಗಿ ನಮ್ಮ ಬುದ್ಧಿಯೂ ಸಹ ವಕ್ರವಾಗಿದೆ ಅಂತ. ವಕ್ರವಾಗಿದೆ ಅಂದರೆ ಅಧರ್ಮವನ್ನೇ ಯೋಚನೆ ಮಾಡುತ್ತೆ, ಅಧರ್ಮವನ್ನೇ ಮಾಡುತ್ತೆ ಅನ್ನುವುದರ ಅದರರ್ಥ ಅಂತ ಹೇಳ್ತಾರೆ. ಆದರೆ ಈಗ ನಿನ್ನ ಅನುಗ್ರಹದಿಂದ ನನಗೆ ಆ ವಕ್ರತ್ವ ಹೋಗಿದೆ, ದಯಮಾಡಿ ಅನುಗ್ರಹ ದೃಷ್ಟಿಯಿಂದ ನೋಡು ಅಂತ ಪ್ರಾರ್ಥನೆ ಮಾಡಿದಾಗ ಕೃಷ್ಣ ಹೇಳಿದ, ಕಾಲೀಯ, ಸಾರ್ವಜನಿಕರು ಉಪಯೋಗ ಮಾಡಬಹುದಾದಂತಹ ಕುಡಿಯುವ ನೀರನ್ನು ನೀನು ಹಾಳು ಮಾಡ್ತಾ ಇದ್ದೀಯ. ನಿನ್ನ ವಿಷದಿಂದಾಗಿ ಇಡೀ ಈ ಯಮುನೆಯ ಮಡುವೆಲ್ಲ ಸಹ ದೋಷಪೂರಿತವಾಗಿದೆ, ಪ್ರಾಣಿಗಳು ಸಾಯ್ತಾ ಇದೆ, ಜನಗಳು ನೀರನ್ನು ಉಪಯೋಗಿಸಿಕೊಳ್ಳಲಾಗ್ತಾ ಇಲ್ಲ, ಇದು ಮಹಾಪಾಪಕಾರ್ಯ ಅಂತ ಸ್ವಾಮಿ ಹೇಳ್ತಾನೆ. ನೋಡಿ, ಸ್ವಾಮಿ ಪರಿಸರದ ಬಗ್ಗೆ ಎಷ್ಟು ಎಚ್ಚರಿಕೆಯನ್ನು ವಹಿಸಿ ಈ ಮಾತನ್ನು ಹೇಳ್ತಾ ಇದ್ದಾನೆ ಅಂತ. ಸದ್ಯ ಇವತ್ತಿನ ಪರಿಸ್ಥಿತಿಯನ್ನು ನಾವು ಒಮ್ಮೆ ಅವಲೋಕನ ಮಾಡಿದರೆ ಎಂತೆಂತಹ ಒಳ್ಳೊಳ್ಳೆಯ ನದಿಗಳಿಗೆ ಕಾರ್ಖಾನೆಯ ಕೆಟ್ಟ ರಾಸಾಯನಿಕ ನೀರನ್ನು ಬಿಟ್ಟು ಆ ನೀರನ್ನು ಹಾಳು ಮಾಡ್ತಾರೆ, ನೀರಲ್ಲಿರುವ ಸತ್ವವನ್ನು ಇಲ್ಲದಂತೆ ಮಾಡ್ತಾರೆ. ಹಾಗೆಯೇ ಆ ನೀರನ್ನು ಕುಡಿದವರಿಗೂ ರೋಗ, ಆ ಸುತ್ತಮುತ್ತಲು ವಾಸ ಮಾಡಿರುವವರಿಗೂ ಸಹ ಕಷ್ಟ, ಆ ನೀರು ಉಪಯೋಗಕ್ಕೇ ಬರದಂತೆ ಮಾಡ್ತಾರೆ. ಇನ್ನು ತೀರ್ಥಕ್ಷೇತ್ರಗಳು ಅಂತ ಹೇಳ್ತಾರೆ, ಅಲ್ಲಿ ಬರೇ ತೀರ್ಥ ಸ್ನಾನವನ್ನು ಮಾಡದೆ ಸೋಪನ್ನು ಬಳಸ್ತಾರೆ, ಬಟ್ಟೆಯನ್ನು ಉಗೀತಾರೆ, ಅಲ್ಲೇ ಉಗುಳ್ತಾರೆ, ಹಲ್ಲನ್ನು ಉಜ್ಜುತ್ತಾರೆ, ಮಾಡಬಾರದ ಅಪಚಾರಗಳನ್ನೆಲ್ಲ ಆ ತೀರ್ಥದಲ್ಲಿ ಮಾಡ್ತಾರೆ. ಗೊತ್ತಿಲ್ಲ ಅವರಿಗೆ ಪರಿಹಾರ ಇದೆಯೋ ಇಲ್ಲವೋ, ಶಾಸ್ತ್ರದಲ್ಲಿ ಹೇಳಲಿಲ್ಲ ಅಂತ ಕಾಣುತ್ತೆ. ಹೀಗೆ ಜನರು ಉಪಯೋಗಿಸಬಹುದಾದಂತಹ ಕುಡಿಯುವ ನೀರನ್ನು ಯಾರು ಹಾಳು ಮಾಡ್ತಾರೋ ಅವರೆಲ್ಲರೂ ಒಂದರ್ಥದಲ್ಲಿ ಕಾಲೀಯ ನಾಗಜಾತಿಯವರೇ ಅನ್ನುವ ಪ್ರಶ್ನೆ ನಮಗೆ ಏರ್ಪಡುತ್ತೆ ಅಂತ. ಇಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ, ಕಾಲೀಯ, ನೀನು ನಿನ್ನ ಸಮಸ್ತ ಪರಿವಾರದವರೆಲ್ಲರೂ ಸಹ ಈಗಿಂದೀಗಲೇ ಇಲ್ಲಿಂದ ಹೊರಟು ರಮಣಕ ಪರ್ವತವನ್ನು ಸೇರಿ ಅಲ್ಲಿ ನೀವು ಸುಖವಾಗಿರಿ ಅಂತ ಹೇಳಿದ. ಆಗ ಕಾಲೀಯ ಹೇಳಿದ, ದೇವದೇವ, ನಾನು ಗರುಡನ ಭಯದಿಂದ ಈ ಯಮುನೆಯ ಮಡುವಿನಲ್ಲಿ ಅವತು ಕುಳಿತಿದ್ದೇನೆ. ನಾನು ಹೊರಗಡೆ ಏನಾದರೂ ಬಂದರೆ ಗರುಡ ನನ್ನನ್ನು ತಿಂದು ಹಾಕಿಬಿಡ್ತಾನೆ. ಇಲ್ಲಿ ಬಂದು ನಾನು ಸುರಕ್ಷಿತವಾಗಿರಲಿಕ್ಕೆ ಸೌಭರಿ ಮಹರ್ಷಿಗಳ ಒಂದು ಶಾಪವೂ ನನಗೆ ವರವಾಗಿ ಪರಿಣಾಮವಾಗಿದೆ. ಏಕೆಂದರೆ ಇಲ್ಲಿ ಗರುಡ ಒಮ್ಮೆ ಬಂದಾಗ ಸೌಭರಿ ಮಹರ್ಷಿಗಳು ಹೇಳಿದರು, ಇನ್ನು ಮುಂದೆ ನೀನೇನಾದರೂ ಈ ಜಾಗಕ್ಕೆ ಬಂದರೆ ನಿನ್ನ ತಲೆ ಬಿದ್ದು ಹೋಗುತ್ತೆ ಅಂತ. ಹೀಗಾಗಿ ಇದು ನನಗೆ ಸುರಕ್ಷಿತವಾದಂಥ ಜಾಗ ಅಂತ ಹೇಳಿ ನಾನು ತಿಳಿದಿಲ್ಲ ಬಂದಿದ್ದೇನೆ. ನಾನೇನಾದರೂ ಇಲ್ಲಿಂದ ಹೊರಗಡೆ ಹೋದರೆ ಗರುಡ ನನ್ನನ್ನು ಹಿಡಿದು ತಿಂದು ಹಾಕ್ಬಿಡ್ತಾನೆ, ಏನು ಮಾಡಲಿ ಅಂದಾಗ ಕೃಷ್ಣ ಪರಮಾತ್ಮ ಹೇಳ್ತಾರಂತೆ, ಕಾಲೀಯ, ಈಗ ನಿನಗೆ ಗರುಡನ ಭಯ ಇಲ್ಲ. ಏಕೆಂದರೆ ನಿನ್ನ ಹೆಡೆಯ ಮೇಲೆ ನನ್ನ ಶ್ರೀಪಾದದ ಮುದ್ರೆಗಳು ಅಚ್ಚಾಗಿ ಉಳಿದಿದೆ, ಆದ್ದರಿಂದ ಅದು ನಿನಗೆ ಶ್ರೀರಕ್ಷೆಯಾಗಿದೆ, ಇನ್ನು ನೀನು ಹೆದರಬೇಕಾಗಿಲ್ಲ ಗರುಡನ ಭಯದಿಂದ ಅಂದ.
ಅಂದರೆ ಇದರರ್ಥ ಕೃಷ್ಣನ ಅನುಗ್ರಹ ಎಂಬ ಮುದ್ರೆ ಯಾರ ಮೇಲೆ ಪರಮಾತ್ಮ ಒತ್ತಿರ್ತಾನೋ ಅವರಿಗೆ ಯಾರೂ ಏನೂ ಮಾಡಲಿಕ್ಕಾಗೋದಿಲ್ಲ ಅಂತ. ಹಾಗಾಗಿ ಕೊನೆಗೆ ಕಾಲಿಯನು ತನ್ನ ಕುಟುಂಬ ಸಮೇತನಾಗಿ ಕೃಷ್ಣನಿಗೆ ವಂದಿಸಿ ತಾನು ರಮಣಕ ಪರ್ವತವನ್ನು ಸೇರಿದ ಅಂತ ಹೇಳಿ ಭಾಗವತದಲ್ಲಿ ಕಥೆ ಬರುತ್ತೆ. ಇದು ಒಂದು ಭಾಗ. ಇನ್ನು ಎರಡನೆಯ ಭಾಗ, ಜನಮೇಜಯ ಮಾಡುತ್ತಿದ್ದಂಥ ಮಹಾಸರ್ಪಯಾಗವನ್ನು ಆಸ್ತೀಕ ಎಂಬ ಮಹಾಮುನಿ ಬಂದು ನಿಲ್ಲಿಸಿ ಆ ನಾಗಗಳು ಹಾಗೂ ಸರ್ಪದೇವತೆಗಳನ್ನು ಅನುಗ್ರಹಿಸಿದಂತಹ ದಿನ ಅಂತ. ಹಾಗಾಗಿ ಅನಂತ, ವಾಸುಕಿ, ತಕ್ಷಕರೇ ಮೊದಲಾದಂಥ ಮಹಾಮಹಾ ಸರ್ಪಗಳು, ನಾಗದೇವತೆಗಳು ಹರ್ಷದಿಂದ ಅನುಗ್ರಹಿಸುತ್ತಾ ಆಸ್ತೀಕನನ್ನು ಕೇಳಿದರಂತೆ, ಏನಾದರೂ ನೀನು ವರವನ್ನು ಕೇಳಿಕೋ ಅಂತ. ನನಗೇನು ಬೇಡ ಅಂದ ಆಸ್ತೀಕ. ಆದರೂ ಸಹ ವಾಸುಕಿ ಬಲವಂತ ಮಾಡಿದ್ದರಿಂದ ಆಸ್ತೀಕ ಇದನ್ನು ಕೇಳ್ತಾನೆ, ಯಾರೇ ಆಗಲಿ ಪ್ರಾತಃ ಕಾಲ ಸಾಯಂಕಾಲಗಳಲ್ಲಿ ಈ ದಿವ್ಯವಾದಂಥ ಸರ್ಪಯಾಗದ ಕಥೆಯನ್ನು ಕೇಳುವರೋ ಪಠಣ ಮಾಡುವರೋ ಅವರಿಗೆ ನಿಮ್ಮಿಂದಾಗಿ ಯಾವುದೇ ವಿಧವಾದ ತೊಂದರೆಯೋ ಭಯವೋ ದೋಷವೋ ಇಲ್ಲದಂತೆ ನೀವು ಅನುಗ್ರಹಿಸಿ. ನಿಮ್ಮನ್ನು ಆರಾಧನೆ ಮಾಡಿದವರಿಗೆ ನಾಗದೋಷಗಳು ಇಲ್ಲದಂತೆ ಮಾಡಿ, ಸರ್ಪದೋಷಗಳು ಅವರಿಗೆ ನಿವಾರಣೆಯಾಗಲಿ. ಮತ್ತು ಸರ್ಪಾಪಸರ್ಪ ಭದ್ರಂತೆ ಗಚ್ಚ ಸರ್ಪ ಮಹಾವಿಷ ಜನಮೇಜಯ ಯಜ್ಞಾಂತೆ ಆಸ್ತೀಕ ವಚನಂ ಸ್ಮರ ಅಂತ ಯಾರು ಸರ್ಪದೇವತೆಗಳಾದ ನಿಮ್ಮ ಮುಂದೆ ಪ್ರಾರ್ಥನೆ ಮಾಡ್ತಾರೋ ಸರ್ಪ ಭಯದಿಂದ ಆಸ್ತೀಕ ಆಸ್ತೀಕ ಎಂದು ಉಚ್ಚಾರ ಮಾಡಿದರೆ ನೀವು ಅವರಿಗೆ ಏನೂ ತೊಂದರೆ ಮಾಡಬಾರದು. ಆ ದಿನದಂದು ನಿಮ್ಮನ್ನು ಪೂಜೆ ಮಾಡಿದವರಿಗೆ ನೀವು ಶುಭವನ್ನು ಉಂಟು ಮಾಡಿ ಅಂತ ಹೇಳಿ ಆಸ್ತೀಕ ಮಹಾಮುನಿ ಕೇಳಿಕೊಂಡಂಥ ದಿನ. ಹೀಗಾಗಿ ಈ ನಾಗರ ಪಂಚಮಿಯ ದಿನದಂದು ಯಾರು ಸರ್ಪದೇವತೆಗಳಿಗೆ, ನಾಗದೇವತೆಗಳಿಗೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆ ಮಾಡ್ತಾರೋ ಅವರಿಗೆ ಚರ್ಮದೋಷ ನಿವಾರಣೆಯಾಗತ್ತೆ, ರಕ್ತದ ದೋಷ ಹೋಗುತ್ತೆ, ಮಕ್ಕಳ ಭಾಗ್ಯ ಅವರಿಗೆ ಉಂಟಾಗತ್ತೆ, ಸಕಲ ವಿಧದ ಸಂಪತ್ತು ಅವರಿಗಾಗತ್ತೆ, ಭೂ ವಿವಾದದಿಂದ ದೂರಾಗಿ ಭೂಮಿಯ ಲಾಭವಾಗತ್ತೆ, ಮಕ್ಕಳಿಗೆ ಉತ್ತಮವಾದ ಜ್ಞಾನ ಲಭ್ಯವಾಗತ್ತೆ ಅಂತ ಹೇಳಿ ಹೀಗೆ ಹಲವು ಫಲಶ್ರುತಿಗಳನ್ನು ಹೇಳಿದ್ದಾರೆ. ಇಂತಹ ನಾಗದೇವತೆಗಳಿಗೆ, ಸರ್ಪದೇವತೆಗಳೇ ನಮಿಸುತ್ತಾ ಶೇಷತಲ್ಪೇನ ರಂಗೇಶಃ ಶೇಷಾದ್ರೌ ವೆಂಕಟೇಶ್ವರಃ ಹಸ್ತಕಾಳೀಶ್ವರ ಶೇಷಭೂಷಣೇನ ವಿರಾಜಿತೆ.